Hi hello, welcome back to my YouTube channel Netravati Anand Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಾಕಂದರೆ ಬಸು ಜಯಂತಿ ಇರೋದ್ರಿಂದ, ಇವತ್ತು ನಮ್ಮ ಮನೆಯಲ್ಲಿ ಬಸವಣ್ಣ ಇರೋದ್ರಿಂದ ಅದಕ್ಕೆ ನಾವು ವಿಶೇಷವಾಗಿ ಮಾಡ್ತೀವಿ ಈ ಹಬ್ಬನ. ಅದಕ್ಕೆ ನಾವು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಯಾವ ಥರ ಇದೆ ಅಂತ ಬನ್ನಿ ತೋರಿಸ್ತೀನಿ ಫ್ರೆಂಡ್ಸ್.
ಬೆಳಗ್ಗೆನೇ ಎದ್ದು ರಂಗೋಲಿ ಅದು ಎಲ್ಲ ಸಿಂಪಲ್ಲಾಗಿ ಹಾಕಿದೆ ಫ್ರೆಂಡ್ಸ್. ನೋಡಿ, ಈ ಥರ ಹಾಕಿದ್ದೀನಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನೀರಂತೂ ನಿನ್ನೆನೇ ಬಿಟ್ಟಿರಲಿಲ್ಲ ನಮಗೆ, ಹಾಗಾಗಿ ನೀರೊಂದಿರಲಿಲ್ಲ. ಏನು ಮಾಡಬೇಕು ಅಂತ ನೀರಿದ್ರೇ ಅಲ್ವಾ ಕೆಲಸ ಇರೋದು, ನೀರೇ ಇರಲಿಲ್ಲ. ಹಾಗಾಗಿ ಏನು ಮಾಡಬೇಕು ಅಂತ ಏನು ಮಾಡ್ತಾಯಿದ್ವಿ. ಹಾಗೆ ನಮ್ಮ ಅಜ್ಜ ಇನ್ನೂ ಮಲಗಿದ್ರು. ಅದು ಸಿಂಗ ಸ್ವಲ್ಪ ಮೇವು ಅದೆಲ್ಲ ಇದನ್ನು ಮಾಡ್ತಾಯಿದ್ದಾರೆ, ಅದಕ್ಕೆ ಲೇಟಾಗಿತ್ತು. ಅದು ಮೈ ಎಲ್ಲ ಜಡ ಆಗಿಬಿಡುತ್ತೆ ಸಿಂಗ ಒಕ್ಲಿ ಮಾಡುವಾಗ ಹಳ್ಳಿ ಕಡೆ, ಹಾಗಾಗಿ ಮಲಗಿದ್ರು. ನಮ್ಮ ಕೌಶಿಕು ನಮ್ಮ ಚಿನ್ನಿನೂ ಮಲಗಿದ್ರು. ಶೆಕಿಗೆ ಅಂಗಿ ಕಳೆದು ಮಲಗಿದ್ದ ನಮ್ಮ ಕೌಶಿಕ. ನಮ್ಮ ಚಿನ್ನಿ ನೋಡಿ ಈ ಥರ ಡಬ್ಬ ಮಲಗಿದ್ಲ ಅಂದರೆ ಜಲ್ದಿನೇ ಏಳಲ್ಲ, ಮಲಗಿದ್ಲು ಅವಳು. ನಮ್ಮ ಪೂಜೆ ಎದ್ದು ಅವಳು ಮಖ ತಗೊಂಡು ಈ ಬತ್ತಿ ಹಚ್ಕೊತಾ ಇದ್ಲು. ನಮ್ಮ ಚಿನ್ನಿ ಮಲಗಿದ್ಲು, ನಮ್ಮ ಕೌಶಿಕ್ನು ಮಲಗಿದ್ದ. ಇನ್ನು ಅವ್ರು ಇನ್ನೂ ಮಲಗಿದ್ರು ಅಂತ ನಾನು ಬಾಗ್ಲ ಅದೆಲ್ಲ ಸೊರಿಸಿ ರಂಗೋಲಿ ಅದು ಹಾಕಿದೆ. ಆಮೇಲೆ ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಚಹಾ ಮಾಡಿದರು. ನಮ್ಮತ್ತೆ ಚಹಾ ಮಾಡಿದರು. ಚಹಾ ಕುಡಿದು ಮುಖ ಅದೆಲ್ಲ ತೊಳ್ಕೊಂಡು ಆಮೇಲೆ ಸ್ವಲ್ಪ ಕೆಲಸ ಅದು ಇದು ಅಂತ ಮಾಡೋದಿತ್ತು. ನಾನು ನೈಟೇ ಪಾಂಡೆದೆಲ್ಲ ತೊಳೆದು ಮಲಗಿಬಿಡ್ತೀನಿ. ನಮ್ಮ ಕೌಶಿಕ್ನು ಎದ್ದ, ನಮ್ಮ ಚಿನ್ನಿನೂ ಎದ್ರು. ಅವ್ರ ಕಡೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವಳನ್ನು ಸ್ವಲ್ಪ ಆಟ ಆಡಿಸಿದೆ. ಕೌಶಿಕ್ನು ಸ್ವಲ್ಪ ಆಟ ಆಡ್ತಾ ಇದ್ದ. ನಮ್ಮ ಚಿನ್ನಿನೂ ಎದ್ಲು, ಅವಳಿಗೆ ಒಂದು ಸ್ವಲ್ಪ ಕಾಡಿಗೆ ಪೌಡರ ಹಚ್ಚಿದೆ. ಇವನು ಇನ್ನೂ ಕುತ್ಕೊಂಡಿದ್ದ ಎದ್ದು, ಇನ್ನೂ ಮಖ ಅದೇನು ತೊಳೆದಿರಲಿಲ್ಲ. ಹಾಯ್ ಮಾಡ್ತಾ ಇದ್ದಾನೆ ಎಲ್ರಿಗೂ. ಹಾಗೆ ನಾನು ಅವಳನ್ನು ಹಾಲು ಅದೆಲ್ಲ ಕೊಟ್ಟು ಹೋಗಿ ಸ್ವಲ್ಪ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಅದನ್ನು ಮಾಡಿ ನಮಗೆ ಹೊಲಕ್ಕೆ ಹೋಗ್ತಾಯಿದ್ರು. ಎಲ್ಲ ಒಲೆ ಮೇಲೇ ಆಗಬೇಕು, ಗ್ಯಾಸ್ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಒಲೆ ಮೇಲೇ ಎಲ್ಲ ಮಾಡಬೇಕು. ನಮ್ಮ ಅತ್ತೆ ನೈಟೇ ಮೊಸರು ಹಾಕಿದ್ರು, ಮೊಸರು ಇತ್ತು. ಹಾಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿದರೆ ಇವಾಗ ಬೇಸಿಗೆಯಲ್ಲಿ ಹಚ್ಕೊಂಡು ತಿಂತಾರೆ ಅಂತ ನೋಡಿ ಮನೆಯಲ್ಲೇ ಮಾಡಿದ ಮೊಸರು ಯಾವ ಥರ ಬಂದಿದೆ ಅಂತ. ಆಮೇಲೆ ನಮ್ಮ ನಾಯಿ ನೋಡಿ ಹೀಗೆಲ್ಲ ಅಡ್ಡಾಡ್ಬಿಡುತ್ತೆ, ಅದು ಒಳಗೆ ಅದು ಅಡ್ಡಾಡ್ತಾ ಇತ್ತು. ನಮ್ಮ ಚಿನ್ನಿ ಸ್ವಲ್ಪ ಆಟ ಆಡೋಕ್ಕೆ 10 ಗಂಟೆ ಆಗಿತ್ತು ಆವಾಗ. ಅವರು ಇದಕ್ಕಿನ್ನೂ ಊಟ ಹಾಕಿರಲಿಲ್ಲ, ಅದಕ್ಕೆ ಅದು ಬಂದಿತ್ತು. ಹಾಗೆ ನಳ ಬಿಟ್ಟರು. ಇವತ್ತು ಬಸವ ಜಯಂತಿ ಇರೋದ್ರಿಂದ ನಾವು ಬಸವಣ್ಣನ ತೊಳೆದು ಪೂಜೆ ಅದೆಲ್ಲ ಮಾಡಬೇಕು. ಹಾಗೆ ನಳನೂ ಬಿಟ್ಟಿದ್ದರು, ನಳ ನೀರು ಹಿಡಿತಾ ನಮ್ಮಮ್ಮ ಎಮ್ಮೆ ಅದು ತೊಳಿತಾ ಇದ್ದರು. ನಮ್ಮ ಅಜ್ಜನೂ ಮತ್ತು ಎತ್ತು ಮೈ ತೊಳೆದು, ಇವತ್ತು ಬಸವ ಜಯಂತಿ ಇರೋದ್ರಿಂದ ಮೈ ತೊಳಿತಾರೆ. ಮೈ ತೊಳೆದು ಪೂಜೆ ಅದು ಮಾಡಿ ಎಡೆ ಕೊಡಬೇಕು. ಬ್ಯಾಳಿಗೆ ಹಾಕಿ ಎಡೆ ಕೊಡ್ತಾರೆ. ನಾವು ಮೊನ್ನೆ ಅಮಾವಾಸ್ಯೆ ದಿನವೇ ಕೊಟ್ಟಿದ್ವಲ್ವ, ಅದಕ್ಕೆ ಸ್ವಲ್ಪ ಹುಗ್ಗಿ ಮಾಡಿ ಕೈ ಬಿಟ್ಟರಾಯ್ತು ಅಂತ ಸ್ವಲ್ಪ ಹುಗ್ಗಿ ಮಾಡಿದ್ವಿ ನಾವು.
ನೋಡಿ, ಇವರು ನಾಷ್ಟ ಮಾಡ್ತಾಯಿದ್ರು. ಲೇಟ್ ಆಗಿತ್ತು, ಆಗಲೇ 11 ಗಂಟೆ ಆಗಿತ್ತು. ಇವತ್ತು ನಳ ಜಲ್ದಿ ಬಿಟ್ಟಿರೋದ್ರಿಂದ ಬರೀ ಕೆಲಸನೇ ಆಯಿತು, ನಾಷ್ಟನೇ ಮಾಡೋಕ್ಕಾಗಿರಲಿಲ್ಲ. ಅವರು ಊಟ ಮಾಡಿರಲಿಲ್ಲ, ಇವಾಗ ನಾಷ್ಟ ಮಾಡ್ತಾಯಿದ್ದಾರೆ. 11 ಗಂಟೆ ಆಗಿತ್ತು. ಜಳಕ ಅದೆಲ್ಲ ಮಾಡಿ ರೆಡಿಯಾಗಿ ನಾಷ್ಟ ಮಾಡ್ತಾಯಿದ್ರು. ನೋಡಿ, ಇವತ್ತು ಯಜಮಾನನೇ ಹಾಯ್ ಮಾಡ್ತಾಯಿದ್ದಾನೆ. ಆಮೇಲೆ ನಮ್ಮ ಅಜ್ಜ ಎತ್ತು ಮೈ ತೊಳೆದು ಎತ್ತು ಕಟ್ಟಿದ್ರು. ನೋಡಿ, ಈ ಥರ ಇಲ್ಲೇ ನೆರಳಿಗೆ ಕಟ್ತೀವಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು, ಅದಕ್ಕೆ ನೆರಳಿಗೆ ಕಟ್ಟಿದ್ರಾಯ್ತು ಅಂತ ನೆರಳಿಗೆ ಕಟ್ಟಿದ್ರು. ನೋಡಿ, ಬಿಸಿಲು ಯಾವ ಥರ ಇದೆ ಅಂತ. ನಾನು ಎಲ್ಲ ಸಾಯಂಕಾಲದ ಹೊರೆ ಮಾಡಬೇಕಿತ್ತು, ಕಸ ಅದೆಲ್ಲ ಗುಡಿಸ್ಬೇಕಿತ್ತು. ಸ್ವಲ್ಪ ಹುಗ್ಗಿ ಮಾಡಿ ಆಮೇಲೆ ಮಾಡಿದ್ರಾಯ್ತು ಅಂತ ಸ್ವಲ್ಪ ಬೆಲ್ಲ ಕಡಿಗಿಟ್ಟಿದ್ದೆ, ಅದನ್ನು ಜಜ್ಕೊಂಬಂದು ಹುಗ್ಗಿಗೆ ಹೆಸರಿಟ್ಟು ನಮ್ಮ ಕೌಶಿಕ್ ಆಟ ಆಡ್ತಾಯಿದ್ದ. ಅವನ ಜೊತೆಗೆ ಹೋಗಿ ನಾನು ಸ್ವಲ್ಪ ಆಟ ಆಡಿದೆ. ಆಟ ಆಡಿ ಆದಮೇಲೆ ಅವನು ಆಟ ಆಡ್ತಾಯಿದ್ದ, ಅವನ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ ನಾನು. ಅವಾಗವಾಗ ಅವನ ಜೊತೆಗೆ ಆಟ ಆಡಲಿಲ್ಲ ಅಂದರೆ ಜಗಳ ತೆಗೆದು ಬಿಡ್ತಾನೆ, ಫುಲ್ ಹಠ ಅಂದರೆ ಹಠ ಮಾಡ್ತಾನೆ.
ಅದ್ರ ಅಕ್ಕ
ಅದಕ್ಕೆ ನಾನು ಅವಾಗವಾಗ ಅವನ ಕೆಲಸ ಮಾಡ್ತಾನೆ, ಅವನ ಕೂಟ ಸ್ವಲ್ಪ ಆಟ ಆಡೋದು, ಅವ್ನು ನಗಿಸೋದು ಮಾಡಬೇಕು.
ಅಕ್ಕ
ಇಲ್ಲ ಅಂದರೆ ಸಿಟ್ಟು ಬಂದು ಅಳ್ತಾನೆ ಅವನು.
ಅಕ್ಕವ್ವ
ಆಮೇಲೆ ನೋಡಿ, ಬೆಲ್ಲ ಇಟ್ಟು ಬೆಲ್ಲ ಹುಗ್ಗಿ ಮಾಡಬೇಕು ಅಂತ ನಮ್ಮ ಚಿನ್ನಿ ಎದ್ಲು. ನಾನು ಇವಾಗ ವಿಡಿಯೋ ಎಡಿಟ್ ಮಾಡುವಾಗ ನೋಡಿ ಬಾಯ್ ಮಾಡ್ತಾ ಇದ್ದಾಳೆ ಅವಳು. 10 ಗಂಟೆ ಆಗಿದೆ, ಇನ್ನೂ ಮಲಗ್ತಾ ಇಲ್ಲ ಅವಳು. ನಮ್ಮ ಅಜ್ಜ ನಮ್ಮಮ್ಮ ಅವಳನ್ನು ಆಟ ಆಡಿಸ್ಕೊಂತ ಕೂತ್ಕೊಂಡಿದ್ರು, ನಾನು ಸ್ವಲ್ಪ ಕೂತ್ಕೊಂಡಿದ್ದೆ. ಆಮೇಲೆ ಸಾಯಂಕಾಲದ್ದೆಲ್ಲ ಕಸ ಗುಡಿಸಿ ಎಲ್ಲ ಮಾಡಿದೆ. ಇವತ್ತು ನಮ್ಮ ಅಜ್ಜ ನಮ್ಮಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳಿದರು, ನನ್ನ ತವ್ರ ಮನೆಗೆ. ಅದಕ್ಕೆ ಮಜ್ಜಿಗೆ ಮಾಡಿದ್ವಿ, ಹಾಲು ಇದ್ವಲ್ವ, ಅದಕ್ಕೆ ಒಂದು ಸಟ್ಟುದಲ್ಲಿ ಹಾಲು, ಒಂದು ಸಟ್ಟುದಲ್ಲಿ ಮಜ್ಜಿಗೆ ಕೊಟ್ಟು ಕಳಿಸಿದೆ ಅಮ್ಮಗೆ. ಸ್ವಲ್ಪ ಕೆಲಸ ಇದೆ, ನಾಳೆ ಆಳು ಬರ್ತಾರೆ ಹೊಲಕ್ಕೆ, ಅದಕ್ಕೆ ಅವ್ರಿಗೆ ಹೇಳಕ್ಕೆ ಹೋಗಿದ್ರು. 4:30 ಆಗಕ್ಕೆ ಬಂದಿತ್ತು, ಅವಾಗೇ ಹೊರಟರು. ನಮ್ಮ ಚಿನ್ನಿನೂ ಎದ್ದಿದ್ಲು, ಅವಳ ಜೊತೆ ಆಟ ಆಡ್ತಾ ಇದ್ದೆ ನಾನು ಸ್ವಲ್ಪ.
ಅಣ್ಣ ಅಜ್ಜಿ ಮನೆಗೆ ಹೋಗ್ತಾನೆ. ಹೋಕ್ಕಿ ನೀನು ಹೋಗಿ ಅಜ್ಜಿ ಹತ್ರ ಹೋಗಿ ಅಜ್ಜಿ ಓಕೆ ಹೋಗಿ ಹೇಳಮ್ಮ, ಅಜ್ಜಿ ಹತ್ರ ಹೋಗಿ ಹೇಳಮ್ಮ, ಹೋಗಿ ಹೇಳ್ತಿ ಹೋಗ್ತಿ.
ನನ್ನ ಕೌಶಿಕ್ನು ಮಲಗಿಸಿದೆ, ತುಂಬಾ ಹಠ ಮಾಡ್ತಾ ಇದ್ದ ಅದು ಇದು ಅಂತ. ಹಾಗಾಗಿ ಅವ್ನು ಮಲಗಿಸಿ ಆಮೇಲೆ ಮಾಡಿದ್ರಾಯ್ತು ಕೆಲಸ ಅಂತ.
ಅಣ್ಣ ಅಜ್ಜ ಹೊಂಟಾರ ನೋಡಿ, ಹೋಗ್ತಿ ಹೇಳಮ್ಮ,
ನಮ್ಮ ಚಿನ್ನಿನೂ ಆಟ ಆಡ್ತಾ ಇದ್ಲು, ನೋಡಿ ಯಾವ ಥರ ಮಾಡ್ತಾಳೆ ಅಂತ.
ಹೇಳ್ತೀನ ಹೋಗಿ ಹೇಳ್ತೀನ ಹೋಗಿ ಹೇಳ್ತೀನ ಹೋಗಿ ಹೇಳು. ಹೋಗ್ತಿ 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 ಬೇಡ ನೀನು.
Bad Dumuwi. Dumuwi.
ಇಷ್ಟು ಬರ್ತಾವನ ಅಲ್ಲಿ.
ಆಮೇಲೆ ಸಾಯಂಕಾಲ ಆಯಿತು. ಸ್ವಲ್ಪ ನಮ್ಮ ಅಜ್ಜ ಬಂದಿದ್ದರು, ಅವರಿಗೆ ಚಹಾ ಎಲ್ಲ ಕಾಸು ಕೊಡಬೇಕು ಅಂತ ಅವಳನ್ನು ಹೊರಗೆ ಹಾಕಿದೆ. ಹೊರಗೆ ಹಾಕಿದರೆ ಮಸ್ತ್ ಆಟ ಆಡ್ತಾಳೆ ಅವಳು. ಹೊರಗೆ ಹಾಕಿದ್ದೆ ಆಟ ಆಡ್ತಾ ಇದ್ಲು. ಇದು ಹಸು ಅವೆಲ್ಲ ನೋಡ್ಕೊತ ಆಟ ಆಡ್ತಾಳೆ ಅವಳು. ನಮ್ಮ ಕೌಶಿಕಿಗೂ ಸ್ವಲ್ಪ ನೆಗಡಿ ಆದ ಥರ ಆಗಿದೆ. ಅವನು ನನ್ನ ವಿಡಿಯೋ ಎಡಿಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಸ್ವಲ್ಪ ನೋಡಿ ಇಬ್ಬರು ಕಾಡಿಸ್ತಾ ಇದ್ದಾರೆ. ನೋಡಿ ಸಾಯಂಕಾಲ ಆಯಿತು, ನಮ್ಮಮ್ಮ ಬಂದರು, ಅವಳನ್ನು ಆಟ ಆಡಿಸ್ತಾ ಇದ್ರು. ಇನ್ನೂ ಬರ್ತಾ ಇರಲಿಲ್ಲ ಅಮ್ಮ.
ನೋಡಿ, ಇನ್ನು ನಮ್ಮಮ್ಮ ಬರ್ತಾ ಇರಲಿಲ್ಲ. ಇನ್ನೂ ಸ್ವಲ್ಪ ಲೇಟಾಗಿ ಮೈಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ರು. ಆದರೆ ಈ ಕಡೆ ಜಾಗ GPS ಮಾಡೋಕ್ಕೆ ಬಂದರು. ಇವರು ಫಸ್ಟಿಗೆ ತಟ್ಟಿ ಮನೆಯಲ್ಲಿ ಇರುವಾಗಲೇ ಆರ್ಡರ್ ಮನೆ ಇದು ಕೊಟ್ಟಿದ್ರಂತೆ, ಆದರೆ ಆಗಿರಲಿಲ್ಲ. ಅದು ಇವಾಗಾಯಿತು. ಅದು ಮನೆಯೆಲ್ಲ ತಟ್ಟಿ ಮನೆಯೆಲ್ಲ ಬೀಳ್ತಾಯಿತ್ತು. ಅದಕ್ಕೆ ಅಲ್ಲಿ ಇಲ್ಲಿ ಸಾಲ ಮಾಡಿ ಮನೆ ಹಾಕಿಸಿದ್ರು. ಇವಾಗೇನೋ ಬಂದಿದೆ ಅಂತೆ, ಅದಕ್ಕೆ ಈ ಕಡೆ ಮನೆ ಖಾಲಿ ಜಾಗ ಇದೆ, ಅಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಅವನಿಗೆ ನೆಗಡಾಗಿದೆ, ಕಿರಿಕಿರಿ ಮಾಡ್ತಾ ಇದ್ದಾನೆ ಕೌಶಿಕ್. ಸುಮ್ಮನೆ ಇರ್ತಾ ಇರಲಿಲ್ಲ, ಯಾವ ಥರ ಆಟ ಮಾಡ್ತಾ ಇದ್ದಾನೆ ಅಂತ. ಹಾಗೆ ಅಮ್ಮ ಹೋಗಿ ಕೌಶಿಕ್ ಬಂದ, ನೀರಡಿಕೆ ಆಗಿತ್ತು.
ಓನಪ್ಪ
ಹೂವು ಅದು ಕೊಟ್ಟಿದ್ದರು, ಮತ್ತು ಏನೇನು ಕಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೆ. ಹಾಗೆ ಇವತ್ತು ಅವರು ಮೊನ್ನೆ ಅಮಾವಾಸ್ಯೆಗೆ ಬೇಳೆಗೆ ಹಾಕಿರಲಿಲ್ಲ, ಇವತ್ತೇನೋ ಬೇಳೆಗೆ ಹಾಕಿದ್ರಂತೆ.
ಇಡು.
ಅದಕ್ಕೆ ಕಡುಬು ಮಾಡಿದ್ರು, ಕೊಟ್ಟು ಕಳಿಸಿದ್ರು. ನಾವು ಏನೋ ಅಮ್ಮನ ಮನೆ ಹತ್ರ ಬಂದರೆ ಏನೋ ಒಂಥರ ಖುಷಿ ಇರುತ್ತೆ.
ಇನ್ನೂ ಹೊಸ.
ನೋಡಿ, ಇಷ್ಟೆಲ್ಲ ಅಡುಗೆ ಕಟ್ಟಿದ್ರು. ಕಡುಬು, ಪಚಡಿ ಮಾಡಿದರು. ಪಚಡಿ ಮತ್ತು ಮೆಣಸಿನ್ಕಾಯಿ ಹೂವು ಕೊಟ್ಟು ಕಳಿಸಿದ್ರು. ನಮ್ಮ ಗಿಡದಲ್ಲಿ ಬಿಟ್ಟಿರ್ತೇವೆ ಹೂವು, ಜಗ್ಗು ಬಿಟ್ಟಿರ್ತೇವೆ. ಅವರು ಇವ್ರು ತುಂಬಾ ಜನ ಹರ್ಕೊಂಡು ಹೋಗ್ತಾರೆ.
ಎದಕ್ಕೆ ಹೋಕ್ಕಿ?
ಇವಾಗ ಬಂದ್ನಲ್ಲ ಅಜ್ಜ, ಅದಕ್ಕೆ ಕೊಟ್ಟು ಕಳಿಸಿದ್ದಾರೆ ನಮಗೂ ಸ್ವಲ್ಪ ಇಟ್ಕೊಳೋಕೆ. ನೋಡಿ, ನಾನು ಸ್ವಲ್ಪ ಕಡುಬು ತಿಂದು ನಮ್ಮ ಚಿನ್ನಿ ಜೊತೆಗೆ ಸ್ವಲ್ಪ ಆಟ ಆಡಿದೆ.
ಎದ್ದು ಒಂದ ಆಡಕಂತ ಬಿಟ್ಟೈತಿ, ಹೌದಿಲ್ಲ? ಮಾತಾಡ್ಸೋದೆಲ್ಲ ಗೊತ್ತಿಕ್ಕೈತಿ, ಹೌದಿಲ್ಲ? ಮಾತಾಡ್ಸೋದೆಲ್ಲ ಗೊತ್ತಿಕ್ಕೈತಿ ಅಲ್ಲ ನಿನಗೆ? ಏನದು ನಗದು? ಜಳಕ ಮಾಡ್ತಿ, ಜಳಕ ಮಾಡ್ತಿ ನೀನು, ಜಳಕ ಮಾಡ್ತಿ, ಜಳಕ ಮಾಡ್ತಿ, ಜಳಕ ಮಾಡ್ತಿ.
ಹಾಗೆ ಸಾಯಂಕಾಲ ಆಯಿತು. ನಮ್ಮ ಅಜ್ಜ ಇವತ್ತು ಪೂಜೆ ಮಾಡಿ ಎಡೆ ಕೊಡ್ತಾಯಿದ್ರು. ನಾನು ಸ್ವಲ್ಪ ಹೂವು ಕೊಟ್ಟು ಕಳಿಸಿದ್ರಲ್ಲ ಅಮ್ಮ, ಇವಳನ್ನು ಗಾಳಿಗೆ ಅಂಗಳದಲ್ಲಿ ಹಾಕ್ಕೊಂಡು ಕುತ್ಕೊಂಡಿದ್ದೆ. ಹೂವು ಕೊಟ್ಕೊತ ಅವಳನ್ನು ಆಟ ಆಡಿಸ್ಕೊತ ಕುಂತಿದ್ದೆ ನಾನು ಹೊರಗೆ. ನಮ್ಮಮ್ಮ ಆಮೇಲೆ ಎರೆದ್ವಿ, ಇವಳನ್ನು ಸ್ನಾನ ಮಾಡಿದ್ವಿ. ಹಳ್ಳಿ ಕಡೆ ಯಾವ ಥರ ಮಾಡ್ತಾರೆ ಅಂತ ನೋಡಬೇಕಂತ ಅನಿಸಿದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹ್ಞೂ
ಅವಳದು ಸ್ನಾನ ಮಾಡೋದೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಯಾವ ಥರ ಎರಿತಾರೆ ನಮ್ಮ ಕಡೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ.
ಪ್ಲೀಸ್ ಸಪೋರ್ಟ್ ಮಾಡಿ.
ನೋಡಿ, ಈ ವಿಡಿಯೋ ಬೇಕಂದರೆ ಲೈಕ್ ಇದು ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ.
ಹಾಕಿ ಕೊಡ್ದ ತಕೋಲ್ಲಿ.
ಅವಳು ಸ್ನಾನ ಮಾಡೋದಷ್ಟೇ ಮಾಡಿ ಹಾಕಿದ್ದೀನಿ ನಾನು. ಬೇಕಂದರೆ ಕಮೆಂಟ್ ಮಾಡಿ, ಫುಲ್ ವಿಡಿಯೋ ಹಾಕ್ತೀನಿ ನೋಡಿ. ಆಮೇಲೆ ನೈಟು ಅವಳನ್ನೆರೆದು ಮಲಗಿಸಿ ಆಮೇಲೆ ಊಟ ಮಾಡಿ ಇವತ್ತಿನ ಡೇ ಹಿಂಗಿತ್ತು, ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್.
ಕುಣುವಲ್ ನೋಡು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.